ಒಬ್ಬ ಸೆಲೆಬ್ರಿಟಿ ಮಗ ಆಗಿ, ಸೆಲೆಬ್ರಿಟಿಗಳು ಅಂತ ಅಂದ್ರೆ, ಸ್ಟಾರ್ಸ್ ಅಂತ ಅಂದ್ರೆ ಅವ್ರಿಗೆ ಒಂದಷ್ಟು ಜನ ಫ್ಯಾನ್ ಫಾಲೋವರ್ಸ್ ಇರ್ತಾರೆ, ಅವ್ರನ್ನ ನೋಡ್ಕೊಂಡು ಬೆಳೆಯೋರು ಇರ್ತಾರೆ. ಅಂತಹ ಸ್ಟಾರ್ಸ್ ಮಕ್ಕಳು ಇನ್ನೆಂಗಿರ್ಬೇಕು ಹೇಳಿ? ಓ, ನಮ್ಮ ತಂದೆ ಸ್ಟಾರ್ ನಟ, ನಾವು ಅವರ ಗೌರವವನ್ನ ಉಳಿಸ್ಬೇಕು ಅಂತ ಹೇಳಿ ನಮ್ಮನ್ನು ಒಂದ್ ನಾಲ್ಕು ಜನ ಫಾಲೋ ಮಾಡ್ತಾರೆ ಅಂತ ಹೇಳಿ ಅವರು ಹಂಗೆ ಇರ್ಬೇಕಲ್ವಾ? ಅದು ಬಿಟ್ಕೊಂಡು ಬೆಂಗಳೂರಿಗೆ ಬರ್ತಾರೆ. ಇದನ್ನೇನು ಬೆಂಗಳೂರ ಅಥವಾ ಫಾರಿನ್ ಅಂತ ಅನ್ಕೊಂಡಿಯಾರ? ಫಾರಿನಲ್ಲಿ ನಾವೇನೋ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು ಬೆಂಗಳೂರು ಎಂಥ ಒಳ್ಳೆ ಊರು ರೀ, ಅದರಲ್ಲೂ ಮಿಡ್ಲ್ ಫಿಂಗರ್ ತೋರಿಸ್ತಾರಂದ್ರೆ ಇವ್ರಿಗೆ ಎಷ್ಟು ದಿಮಾಕಿರ್ಬೇಕು ಅಂತ. ಯಾರಿಗೆ ತೋರಿಸಿರೋದು ಮಿಡ್ಲ್ ಫಿಂಗರು? ಹೆಣ್ಮಕ್ಳಿಗೆ ತೋರಿಸಿರೋದಾ? ಹೆಣ್ಮಕ್ಳಿಗೆ ಏನು ಮಾನ ಮರ್ಯಾದೆ ಗೌರವ ಏನೂ ಇಲ್ವಾ? ಅಥವಾ ಬೇರೆ ಇನ್ಯಾರಿಗೆ, ಹುಡುಗರಿಗೆ ತೋರಿಸಿರೋದು, ಅವ್ರಿಗೇನಿರಲ್ವಾ? ಒಬ್ಬ ಸ್ಟಾರ್ ಮಗ ಹೇಗಿರ್ಬೇಕು ಅಂದ್ರೆ ಅವರ ತಂದೆಯ ಗೌರವವನ್ನು ಉಳಿಸುವಂತಿರ್ಬೇಕು, ಅವರ ತಂದೆಯ ಗೌರವವನ್ನು ಕಳಿಯೋ ರೀತಿ ಇರಬಾರ್ದು. ಬಿಡಿ, ಸ್ಟಾರ್ ಮಗ ಬಿಟ್ಟಾಕಿ. ಏನದು ಪಬ್ಲಿಕಲ್ಲಿ ನಿಂತ್ಕೊಂಡು ಮಿಡ್ಲ್ ಫಿಂಗರ್ ತೋರ್ಸೋದು? ಇವ್ರೇನ್ ದೊಡ್ಡ ಲಾಡ್ ಲಬಕ್ದಾಸ ಮಿಡ್ಲ್ ಫಿಂಗರ್ ತೋರ್ಸಕ್ಕೆ? ಸ್ಟಾರ್ ಮಗ ಅಂತಲ್ಲ, ಸ್ಟಾರ್ ಮಕ್ಳಿಗೇನು ಎರಡು ಕೊಂಬಿರಲ್ಲ, ಅವರು ಕೂಡ ಮನುಷ್ಯನೇ. ಸೊ ಇಂಥದ್ದು ಮಿಡ್ಲ್ ಫಿಂಗರ್ ಯಾರೇ ತೋರ್ಸರು ಒದ್ದು ಒಳಗಾಕಿ ಅಷ್ಟೇ, ವಿಚಾರಣೆ ಮಾಡಿ. ಅವ್ರನ್ನ ನೋಡ್ಕೊಂಡು ಇನ್ನೊಂದಷ್ಟು ಜನ ಮಾಡ್ತಾರೆ, ಇನ್ನೊಂದಷ್ಟು ಜನ ಇನ್ಯಾವುದೋ ಪಬ್ಬಲ್ಲಿ ಏಯ್ ಶಾರುಖ್ ಖಾನ್ ಮಗನೇ ಹಿಂಗ್ ಮಾಡಿದಾನೆ, ನಾನೇನ್ ಮಾಡ್ದೆ ಅಂತ ಹೇಳಿ ಇನ್ನೊಂದಷ್ಟು ಜನ ಮಾಡ್ತಾರೆ. ಸಮಾಜಕ್ಕೆ ಇವರಿಂದ ಏನ್ ಮೆಸೇಜು? ಸ್ಟಾರ್ ಮಕ್ಕಳಂತ ಅಷ್ಟೇನಾ? ಸಮಾಜದಲ್ಲಿ ಹೇಗಿರ್ಬೇಕು, ಏನು ಎತ್ತ, ಯಾರ್ಯಾರ ಎದುರುಗಡೆ ಹೇಗಿರ್ಬೇಕು ಅಂತ ಗೊತ್ತಿಲ್ಲ ಅಂದಮೇಲೆ ಯಾಕ್ರಿ ಇವರೆಲ್ಲ?